Hi guys, welcome back to my channel. Last video five minutes ಆಗಿತ್ತು ಅಂತ ಅದನ್ನು ಡಿಸ್ಕಂಟಿನ್ಯೂ ಮಾಡಿದ್ದೆ. ಈ ವಿಡಿಯೋದಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೀವು ನೋಡ್ಬೋದು, ಬ್ಲೌಸ್ ಅಳತೆ ಬಂದು, ಅಂದರೆ ಬ್ಲೌಸ್ ಲೆಂತ್ ಬಂದು ಫೋರ್ಟೀನ್ ಇದೆ. ಸೊ ನಾವು ಆಲ್ರೆಡಿ ಅದರಲ್ಲಿ ಒಂದು ಇಂಚ್ ಮಾರ್ಕ್ ಮಾಡಿರೋದ್ರಿಂದ ಇವಾಗ ನಾವು ಅದನ್ನ ಎಕ್ಸಾಕ್ಟಾಗಿ ಫೋರ್ಟೀನಿಗೆ ಮಾರ್ಕ್ ಮಾಡಿಕೊಂಡ್ರೆ ಸಾಕು. ಇವಾಗ ಶೋಲ್ಡರ್ ಅಳತೆ ತಗೊಳ್ಳೋಣ. ಶೋಲ್ಡರ್ ಶೋಲ್ಡರ್ ಅಳತೆ ಬಂದು ನಮಗೆ ಫೋರ್ಟೀನ್ ಇದೆ. ಫೋ ಫೋರ್ಟೀನ್ ಡಿವೈಡೆಡ್ ಬೈ ಫೋರ್ ಮಾಡಿದ್ರೆ ತ್ರೀ ಪಾಯಿಂಟ್ ಫೈವ್ ಬರುತ್ತೆ. ಅದಕ್ಕೆ ಪ್ಲಸ್ ಒಂದು ಕಾಲು ಇಂಚನ್ನು ಆ್ಯಡ್ ಮಾಡ್ಕೊಬೇಕು, is equal to five ಆಯಿತು ನಮಗೆ. ಸೊ ಈ ಫೈವ್ನ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಮಾರ್ಕ್ ಯಾವ ಥರ ಮಾಡ್ಕೋಬೇಕು ಅಂತಂದರೆ, ಸ್ಟಾರ್ಟಿಂಗು ಬ್ಯಾಕ್ ಬ್ರಾಡ್ ಏನಿದೆ ಅಲ್ಲಿಗೆ ನಾವು ಮೂರು ಇಂಚ್ ತಗೊಂತು ಅಂತಂದರೆ, ಇನ್ನು ಎರಡು ಇಂಚನ್ನು ಅದರಿಂದ ಮುಂದೆಗೆ ಶೋಲ್ಡರ್ ಅಳತೆ ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡ್ರೆ ಸಾಕು. ಕೆಲವೊಬ್ರು ಏನು ಮಾಡ್ತಾರೆ, ಎರಡೂವರೆ ಇಂಚಿಗೂ ತಗೊತಾರೆ, ಕೆಲವೊಬ್ಬರು ಮೂರು ಇಂಚಿಗೂ ತಗೊತಾರೆ. ಅಂದರೆ ಅದು ಅವರ ಹಿಂದೆ ಬ್ಯಾಕ್ ಬ್ರಾಡ್ ಎಷ್ಟು ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆಯೇ ಇವಾಗ ಬ್ಯಾಕ್ ಡೀಪ್ ಎಷ್ಟು ಬೇಕು ಅಂತ ನೋಡಿದ್ವಿ, ಅದರಲ್ಲಿ ಹನ್ನೊಂದು ಇಂಚಿದೆ. ಸೊ ನಾವಿಲ್ಲಿ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂತು ಅಂತಂದರೆ ಸಾಕಾಗುತ್ತೆ. ಹಾಗೆಯೇ ಅದ್ರ ಒಳಗಡೆ ಅಳತೆ ಎಷ್ಟು ಬೇಕು ಅಂತಂದರೆ ನಾರ್ಮಲಾಗಿ ಮೂರು ಇಂಚು ಇಟ್ಟರೆ ಸಾಕಾಗುತ್ತೆ. ಕೆಲವೊಬ್ಬರು ಇನ್ನೂ ನಮಗೆ ಅಗಲ ಹಾಕ್ಕೊತೀವಿ ಬೆನ್ನೆ ಬೆನ್ನಿಂದ ಹತ್ರ ಅಂತಂದರೆ ನಾವು ನಾಲ್ಕು ಇಂಚು ತನಕನೂ ಹಾಕ್ಬೋದು. ಅದರಲ್ಲಿ ಚಿಮ್ಮಿಸೆಲ್ಲ ಕಾಣುತ್ತೆ, ಅಂದರೆ ಒಳಗಡೆ ಏನು ಬ್ರಾ ವೇರ್ ಮಾಡಿರ್ತೀವಲ್ಲ ಅದು ಕಾಣುತ್ತೆ ಅನ್ನೋದ್ರಿಂದ ಕೆಲವೊಬ್ರು ಏನು ಮಾಡ್ತಾರೆ, ನಮ್ಗೆ ಮೂರು ಇಂಚೆ ಸಾಕು ಅಂತ ಮೂರು ಇಂಚೆ ಇಡಿಸ್ಕೊತಾರೆ. ಈಗ ಅದಕ್ಕೆ ಒಂದು ಶೇಪ್ ಕೊಟ್ಕೊಂತು ಅಂದರೆ ಸಾಕಾಗುತ್ತೆ. ನಾನಿಲ್ಲಿ ಯು ಶೇಪ್ ಕೊಡ್ತಾ ಇದ್ದೀನಿ, ನಿಮ್ಗೆ ಯಾವ ಶೇಪ್ ಬೇಕೋ ಅದನ್ನು ಕೊಟ್ಕೋಬೋದು. ಇಲ್ಲಿ ಆರ್ಮೋಲ್ ಡೌನ್ ಬಂದು ನಾನು ಆರು ಇಂಚ್ ಕೊಡ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಐದು ಇಂಚು, ಐದೂವರೆ ಇಂಚು, ಆರು ಇಂಚು, ಆರೂವರೆ ಇಂಚು ತನಕನೂ ಕೊಡ್ತಾರೆ. ಅದು ಅವ್ರ ಬ್ರೆಸ್ಟ್ ಸೈಜ್ ಏನಿದೆ ಅದ್ರ ಮೇಲೆ ಹೋಗುತ್ತೆ. ಶೇಪ್ ಕಟ್ ಮಾಡ್ಕೋಬೇಕಾದ್ರೆ ನಮಗೆ ಅದು ಏನು ರೌಂಡ್ ಕ್ರಾಸಿಂಗ್ ಟೈಪ್ ಬರುತ್ತಲ್ಲ, ಅಲ್ಲಿ ನಮಗೆ ಕರ್ವಿಂಗ್ ಸ್ಕೇಲ್ ಯೂಸ್ ಮಾಡಿದ್ರು ಚೆನ್ನಾಗಿ ಬರುತ್ತೆ. ಇಲ್ಲ ನಾರ್ಮಲ್ ಅವ್ರಿಗೆ ಪ್ರಾಕ್ಟೀಸ್ ಇದೆ ಅಂದರೆ ಜಸ್ಟ್ ಕೈಯಲ್ಲೇ ಕೊಟ್ಕೋಬೋದು. ಇಲ್ಲಿ ನಾನು ಒಂದು ಇಂಚನ್ನ ಕೊಡ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಒಂದೂವರೆ ಇಂಚ್ ಕೊಡ್ತಾರೆ. ಒಂದೂವರೆ ಇಂಚು ನಮಗೆ ಇಲ್ಲಿ ಅಷ್ಟು ಬೇಕಾಗಲ್ಲ, ಯಾಕೆ ನಾವು ಕಟ್ ಮಾಡ್ಕೋಬೇಕಾದ್ರೆ ಅದರಿಂದ ಮುಂದೆ ಕಟ್ ಮಾಡ್ತೀವಿ. ಯಾವಾಗ್ಲೂ ಕಟ್ ಮಾಡಬೇಕಾದ್ರೆ ಅದರಿಂದ ಸ್ವಲ್ಪ ಬಿಟ್ಟೆ ಕಟ್ ಮಾಡಿ, ಅವ್ರಿಗೆ ಗೊತ್ತಾಗುತ್ತೆ. ಚೆಸ್ಟ್ ಬಂದು ಇಲ್ಲಿ ನಮಗೆ ಒಂಬತ್ತುವರೆ ಇಂಚಿದೆ, ಅದು ಒಂಬತ್ತುವರೆ ಇಂಚ್ ಮಾರ್ಕ್ ಮಾಡ್ಕೊಂಡೇ ಅದನ್ನ ಮಾರ್ಕ್ ಮಾಡಿರೋದು. ಸೊ ಅದನ್ನು ಬಿಟ್ಟು ಎರಡೂವರೆ ಎರಡು ಇಂಚು ನಾವು ಎಕ್ಸ್ಟ್ರಾ ಅಲ್ಲಿ ಎಕ್ಸ್ಟ್ರಾ ಕ್ಲಾತ್ ಕೊಡಬೇಕಲ್ಲ, ಅದಕ್ಕೋಸ್ಕರ ನಾವು ಬಿಟ್ಟಿದ್ದೀವಿ. ಹಾಗೆಯೇ ನಮಗೆ ಎಲ್ಲ ಅಳತೆ ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ರೀಚೆಕ್ ಮಾಡ್ಕೋಬೇಕು, ನಾವು ಮಾರ್ಕ್ ಮಾಡಿರೋದು ಕರೆಕ್ಟಾಗಿದೆಯಾ ಅಂತ ಅಂದ್ಬಿಟ್ಟು. ಇಲ್ಲಿ ಕ ನೋಡ್ತು ಅಂತಂದರೆ ಎಲ್ಲ ಅಳತೆ ಕೂಡ ಬ್ಲೌಸ್ ಅಳತೆ ಏನಿದೆಯೋ ಅದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ.
ಆರ್ಮೋಲ್ ಡೌನು ಕೂಡ ಅಷ್ಟೇ ಅಲ್ಲಿಂದ ಅಲ್ಲಿಗೆ ಕರೆಕ್ಟಾಗಿ ಮ್ಯಾಚ್ ಆಗಿದೆ. ಇನ್ನು ಶೋಲ್ಡರ್ ನೋಡ್ಬೋದು, ಅಲ್ಲಿ ಎರಡು ಇಂಚ್ ಏನು ಎಕ್ಸ್ಟ್ರಾ ಕೊಟ್ಟಿದ್ದೀವಲ್ಲ ಅದು ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ. ಡೀಪು ಅಷ್ಟೇ ಅದು ಕರೆಕ್ಟಾಗಿ ಅಲ್ಲಿಂದ ಅಲ್ಲಿಗೆ ಮ್ಯಾಚ್ ಆಗ್ತಿದೆ, ನೀವು ನೋಡ್ಬೋದು. ಸೊ ಈ ಥರ ಪರ್ಫೆಕ್ಟಾಗಿ ಅಳತೆ ಇತ್ತು ಅಂತಂದರೆ ಅವ್ರು ಸ್ಟಿಚ್ ಮಾಡೋರ್ಗೂ ಕೂಡ ಕರೆಕ್ಟಾಗಿ ಆಗುತ್ತೆ. ಹಾಗೆಯೇ ನಾವಿಲ್ಲಿ ಮಾರ್ಕ್ ಮಾಡಬೇಕಾದ್ರೂ ಕೂಡ ಕರೆಕ್ಟಾಗಿ ಮಾಡಿರೋದ್ರಿಂದ ನಾವು ಏನು ಆ್ಯರಿ ವರ್ಕ್ ಮಾಡಬೇಕಾದ್ರೂ ಕೂಡ ಯಾವುದೇ ಥರ ಬ್ಯಾಕ್ಲಾಗ್ಸ್ ಬರಲ್ಲ. ಇಲ್ಲಿ ಇಲ್ಲಿ ಸೊಂಟದ ಅಳತೆನ ನೋಡ್ಬೋದು. ಇಲ್ಲಿ ಒಳಗಡೆ ಡಾಟ್ಸ್ ಹಾಕಿದ್ದಾರೆ. ಸೊ ಅದು ಎಷ್ಟಿದೆ ಅಂತ ನೋಡ್ಕೊಬೋದು. ಅರ್ಧ ಇಂಚು ಅರ್ಧ ಇಂಚು ಅಂತಂದರೆ ಒಂದು ಇಂಚಿದೆ, ಒಂದು ಕಡೆಗೆ ಒಂದು ಇಂಚಿದೆ. ಎರಡರಿಂದ ಸೇರಿಸ್ತು ಅಂದರೆ ಎರಡು ಇಂಚ್ ಆಯ್ತು. ಇವಾಗ ನಾವು ಫುಲ್ ಅಳತೆ ತೊಗೊಂಡಿರೋದ ಅದು ಏನು ಅಳತೆ ತೊಗೊಂಡಿರ್ತೀವಲ್ಲ ಅದು ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಟು ಅಳತೆ ತೊಗೊಂಡ್ರೆ ಅದನ್ನು ನಾವು ಅದನ್ನು ಅರ್ಧ ಮಾಡಿಕೊಂಡ್ರೆ ಒಂಬತ್ತು ಬಂತು. ಅಲ್ಲಿಂದ ಅಲ್ಲಿಗೆ ಒಂಬತ್ತಿಗೆ ಮಾರ್ಕ್ ಮಾಡ್ತು ಅಂದರೆ ಆ ಕಡೆಗೂ ಒಂಬತ್ತು ಆಗುತ್ತೆ. ಅಲ್ಲಿ ಪ್ಲಸ್ ಒನ್ನೇ ನಾವು ಆ್ಯಡ್ ಮಾಡಿದ್ದೀವಿ. ಹಾಗೆಯೇ ಇಲ್ಲಿಂದ ನೋಡ್ತು ಅಂತಂದರೆ ಇದು ನಮಗೆ ಎಕ್ಸ್ಟ್ರಾ ಏನು ಎರಡು ಇಂಚ್ ಬಿಟ್ಟಿದ್ದೀವಲ್ಲ ಅದನ್ನೇ ಕೆಳಗಡೆ ಕೂಡ ಎಕ್ಸ್ಟ್ರಾ ಇಂಚ್ ಬಿಟ್ಟಿದ್ದೀವಿ. ಇನ್ನು ಮೇಲ್ಗಡೆ ಲೈನಿಂದ ಕೆಳಗಡೆ ಲೈನಿಗೆ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಈ ಕಡೆ ಲೈನ್ ಇದೆ ಅದನ್ನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಆ್ಯಂಡ್ ಮೇಯ್ನಾಗಿ ಮೇಲ್ಗಡೆ ಶೋಲ್ಡರ್ ಏನಿದೆಯಲ್ಲ ಅದರಲ್ಲಿ ಮಿಡ್ ಪಾಯಿಂಟ್ ಏನಿದೆಯೋ ಆ ಮಿಡ್ ಪಾಯಿಂಟ್ ಡೌನಿಗೆ ನೀವು ಇದನ್ನು ಮಾರ್ಕ್ ಮಾಡ್ಕೋಬೇಕು. ಹಾಗೆಯೇ ಇಲ್ಲಿಂದ ಮೇಲ್ಗಡೆಗೆ ನಾರ್ಮಲಾಗಿ ಮೂರು ಮೂರು ಕಾಲು ಇಂಚನ್ನ ನಾವು ಮಾರ್ಕ್ ಮಾಡ್ತೀವಿ. ಆದರೆ ಡ ಎಷ್ಟು ಅವರು ಬ್ಯಾಕು ಡೀಪ್ ಇರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಆ ಡೀಪಿಂದ ಮೇಲ್ಗಡೆಗೆ ಹೋಗಬಾರ್ದು ಇದು. ಹಾಗೆಯೇ ಅದನ್ನು ಏನು ಮಾರ್ಕ್ ಮಾಡಿದ್ದೀರಲ್ಲ ಅದನ್ನು ನೀಟಾಗಿ ಸೈಡಿಗೆ ಟ್ಯಾಪ್ ಮಾಡ್ತಾ ಬನ್ನಿ. ಈ ಕಡೆ ಏನು ಮಾರ್ಕ್ ಮಾಡಿದ್ರೋ ಆ ಕಡೆ ಕೂಡ ಅದು ಪ್ರಿಂಟ್ ಆಗಿರುತ್ತೆ. ಹಾಗೆಯೇ ಅದನ್ನು ಸ್ವಲ್ಪ ಡಾರ್ಕಾಗಿ ಅದು ಇವಾಗ ಆಲ್ರೆಡಿ ಮಾರ್ಕ್ ಆಗಿದೆ ಅಲ್ವಾ, ಆ ಮಾರ್ಕ್ನ ನೀವು ಇನ್ನೂ ಹೈಲೈಟ್ ಮಾಡ್ತಾ ಹೋಗ್ತು ಅಂದರೆ ನೀಟಾಗಿ ಬರುತ್ತೆ. ಇದೇ ಥರ ಮೋರ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ.